ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜೋ ಗುರುಪ್ರಿಯಾನ್ ವಿದ್ರಾವ್ಯ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಇಪ್ಪತ್ತೊಂಬತ್ತನೆಯ ಶ್ಲೋಕದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರು ಗುರುಸ್ತೋತ್ರದ ಮುಂದಿನ ತಾತ್ಪರ್ಯವನ್ನು ಹೇಳ್ತಾರೆ. ತತ್ಪದಂಚ ತರೀಕುರು ಎಂಬ ಇಪ್ಪತ್ತೊಂಬತ್ತನೇ ಶ್ಲೋಕದ ಭಾವಾರ್ಥವನ್ನು ಹೇಳ್ತಾರೆ. ಭವಸಾಗರಕ್ಕೆ ಹರಿಪಾದವನ್ನೇ ದೋಣಿಯನ್ನಾಗಿಸಿಕೋ ಅಂತ ವಾದಿರಾಜರು ಹೇಳ್ತಿದ್ದಾರೆ. ಏ ಮಾನವ ವಿಗತರಾಗ ಪರಾವರಜ್ಞ ನಾರಾಯಣಂ ಸುರಗುರುಂ ಸತತಂ ಸ್ಮರಂತಿ ಧ್ಯಾನೇನ ತೇನ ಹತಕಿಲ್ಬೀಷಚೇತನಾಸ್ತೆ ಮಾತು ಪಯೋಧರರಸಂ ನ ಪುನಃ ಪಿಬಂತಿ. ಇದರ ಅರ್ಥ, ಕಾಮಕ್ರೋಧಗಳಿಂದ ದೂರನಾದ ತಾರತಮ್ಯ ಜ್ಞಾನ ಹೊಂದಿದ ಮಾನವರು ಸುರಗುರುವಾದ ಶ್ರೀಮನ್ನಾರಾಯಣನನ್ನು ನಿರಂತರ ಸ್ಮರಿಸಿದರೆ ಅದರಿಂದ ಎಲ್ಲ ಪಾಪಗಳಿಂದ ವಿಮುಕ್ತಿ ಹೊಂದಿ ಪಾಪಹೀನರಾದ ಬಳಿಕ ಪುನಃ ಆ ಹೀನ ಸಂಸಾರಕ್ಕೆ ಎಂದಿಗೂ ಮರಳಿ ಬಾರದು. ಸಂಸಾರವಿದ್ದರೆ ತಾಯಿಯ ಸ್ತನ್ಯಪಾನ, ಸಂಸಾರವೇ ಇಲ್ಲವೆಂದ ಮೇಲೆ ಸ್ತನ್ಯಪಾನವೆಲ್ಲಿಂದ ಬಂತು? ಅದರಿಂದ ಶ್ರೀಹರಿ ಪಾದಾರವಿಂದ ಎಂಬ ದೋಣಿಯನ್ನು ಸರ್ವದಾ ಏರಿ ಸಂಸಾರ ಸಮುದ್ರವನ್ನು ದಾಟೂ. ಎಂತಹ ರುದ್ರಾದಿ ದೇವತೆಗಳಿಗೂ ಆಪತ್ತಿನಲ್ಲಿ ರಕ್ಷಕವಾದದ್ದು ಶ್ರೀಹರಿಯ ಚರಣಾರವಿಂದವೇ. ಅದರಿಂದ ಇದರ ಅಭಿಪ್ರಾಯ ರಾಜರು ತತ್ಪದಂಚ ತರೀಕುರು ಎಂದಿದ್ದಾರೆ. ಇದಕ್ಕೊಂದು ಸತ್ಯವಾದ ನಿದರ್ಶನ ಒಂದು ಕತೆ ಇದೆ. ಶಕುನಿ ಎಂಬ ದೈತ್ಯನ ಮಗನಾದ ವೃಕಾಸುರನು ಒಂದು ದಿನ ನಾರದರನ್ನು ಕಂಡನು. ಕಂಡೊಡನೆ ಕೆಟ್ಟ ಮನಸ್ಸುಳ್ಳ ಪಾಪಿಯು ನಾರದರೊಡನೆ ಮೂರು ದೇವೇಶರಲ್ಲಿ ಅಶುತೋಷರ್ಯಾರೆಂದು ಕೇಳಿದನು. ಆಗ ನಾರದರು, ರುದ್ರದೇವರು ಅಶುತೋಷರು, ಸ್ವಲ್ಪ ಗುಣದಿಂದ ವರದರು, ಸ್ವಲ್ಪ ದೋಷದಿಂದ ನಾಶಕರು ಆಗಿರುವರು. ಹಿಂದೆ ದಶಕಂಧರನ ಸ್ತುತಿಗೆ ಮನಸೋತು ಸುಂದರಿಯನ್ನೇ ಕೇಳಿದಾಗ ಬಲು ನೊಂದರು. ಬಾಣದ ನುತಿಗೆ ಮೆಚ್ಚಿ ಐಶ್ವರ್ಯವನ್ನಿತ್ತು ಅವನು ಬಾಗಿಲ ಕಾಯುವ ದ್ವಾರರಕ್ಷಕನಾಗರೆ ದ್ವಾರರಕ್ಷಕರಾಗು ಎಂದಾಗ ಸಂಕಟಕ್ಕೀಡಾದರು ಈ ರುದ್ರದೇವರು ಎಂದು ಇಂತು ನಾರದರು ಇಷ್ಟೆಲ್ಲ ರುದ್ರದೇವರ ಬಗ್ಗೆ ವೃಕಾಸುರನ ಬಳಿ ಹೇಳಿದರು. ಆ ಮಾತಿನಿಂದ ವೃಕಾಸುರನು ಕೇದಾರಕ್ಕೆ ಹೋಗಿ ತನ್ನ ಮಾಂಸವನ್ನೇ ಆಹುತಿಯನ್ನಾಗಿಸಿ ಹೋಮಿಸುತ್ತಿದ್ದ.
ಆರು ದಿನಗಳಾದರೂ ರುದ್ರದೇವರ ದರ್ಶನವಾಗಲಿಲ್ಲ. ಬಹಳ ಕುಪಿತನಾಗಿ ಏಳನೇ ದಿನ ಅವನು ಸ್ನಾನ ಬಲದಿಂದ ತೊಟ್ಟಿಕ್ಕುವ ತಲೆಯನ್ನು ಖಡ್ಗದಿಂದ ಹೋಮಕುಂಡದಲ್ಲಿ ಬೀಳುವಂತೆ ಕತ್ತರಿಸಬೇಕೆಂದು ಸಿದ್ಧನಾದನು. ಇನ್ನೇನು ಖಡ್ಗವನ್ನು ತೆಗೆದು ತನ್ನ ಕುತ್ತಿಗೆಯನ್ನು ಕತ್ತರಿಸುವ ಇನ್ನೇನು ಆ ಕ್ಷಣದಲ್ಲಿ ಆ ಕರುಣಾಸಮುದ್ರನಾದಂಥ ಮಹಾದೇವರು ಅಗ್ನಿಕುಂಡದಿಂದ ಮೂರ್ತಿಮತ್ತರಂತಾಗಿ ಎದ್ದು ಬಂದರು. ಅವನ ಕೈ ಹಿಡಿದು ತಡೆದರು. ರುದ್ರದೇವರು ಇಂತೆಂದರು, ಪ್ರಿಯ ವೃಕನೇ, ನಿಲ್ಲು, ಸಾಹಸಿಸಬೇಡ, ಬೇಕಾದ ವರವನ್ನು ಬೇಡು, ನಿನಗೆ ಕೊಡುವೆನು. ಮೊದಲು ನೀನು ಸ್ವರಾಯ ವಯಸ್ಸಂಪನ್ನನಾಗುವಂತೆ ಅನುಗ್ರಹಿಸುತ್ತೇನೆ. ಯಾಕೆಂದರೆ ಎಷ್ಟು ಕಷ್ಟಪಟ್ಟಿದ್ದಿ, ಶರೀರವಿಲ್ಲದರೆ ಶರೀರವೇ ಇಲ್ಲದಿದ್ದರೆ ಸುಖ ಸೌ ಸೌಭಾಗ್ಯಗಳು ಹೇಗೆ ಭೋಗಿಸುವೆ? ಅಂತಹ ದೇಹವನ್ನು ವ್ಯರ್ಥ ಮಾಡಬೇಡ, ಇರಲಿ, ಕೇಳು ಎಂದು ಅವನ ದೇಹ ಬರ ಬರುವಂತೆ ವರವನ್ನು ಕೊಟ್ಟರು. ಆ ಮಾತನ್ನಾಲಿಸಿ ಆ ಪಾಪಾತ್ಮನು ಹೀಗೆಂದು ವರ ಕೇಳಿದನು, ಯಾರ ತಲೆಯಲ್ಲಿ ನಾನು ಕೈಯಿಡುವೆನೋ ಅವರು ಸುಟ್ಟು ಬೂದಿಯಾಗಬೇಕು, ಭಸ್ಮೀಭೂತವಾಗಬೇಕು ಎಂದು ಭಯಂಕರವಾದ ವರವನ್ನು ಬೇಡಿದನು. ಆ ಮಾತು ಕೇಳಿ ರುದ್ರದೇವರು ಹರಿಹರಿ ಎಂದು ಮನಸ್ಸಿನಲ್ಲೇ ನೊಂದುಕೊಂಡರು. ತೋರಗೊಡದೆ ನಗುತ್ತಾ ಓಂ ಎಂದು ಅವನ ವರವನ್ನು ಸಿದ್ಧಿಸಿದರು. ತಕ್ಷಣವೇ ಆ ದುರಾತ್ಮನು ವರವನ್ನು ಪರೀಕ್ಷಿಸಬೇಕೆಂದು ರುದ್ರದೇವರ ಶಿರದ ಮೇಲೆ ಕೈ ಇಡಲು ಮುಂದಾದನು. ತಾನು ಕೊಟ್ಟ ವರದಿಂದ ತಾನೇ ಭೀತರಾಗಿ ರುದ್ರದೇವರು ಅಲ್ಲಿಂದ ಓಟಕಿತ್ತರು. ವೃಕನು ಆ ದೇವರನ್ನು ಬಿಡದೆ ಬೆನ್ನಟ್ಟಿ ಓಡಿ ಓಡಿ ಬಂದನು. ಭೂತಲ ಪಾತಾಳ ನಾಲ್ಕು ಲೋಕಗಳಲ್ಲಿಯೂ ಬಿಡದೆ ಕೈಯಿಡಲು ಬರುವ ವೃಕಾಸುರನ ಪೀಡೆಯನ್ನು ತೊಲಗಿಸುವ ಮಾರ್ಗವನ್ನರಿಯದೆ ಆ ಸುರೇಶನು ರುದ್ರದೇವರು ಅವನಿಗೆ ಹೆದರಿ ಸುಮ್ಮನಿದ್ದರು. ರುದ್ರದೇವರು ತಮಸ್ಸಿಗೆ ದೂರವಾದ ವೈಕುಂಠ ಲೋಕವನ್ನು ಆರ್ತನಾಗಿ, ನಾರಾಯಣ, ಭಕ್ತಜನರಿಗೆ ನೀನಿಲ್ಲದೆ ಗತಿಯಾರಯ್ಯ, ನಿನ್ನ ಲೋಕವನ್ನು ಪೊಂದುವ ಮಹಾತ್ಮರು ಸರ್ವಭೂತ ದಯಾಪರರು ಮತ್ತು ಹರಿಭಕ್ತನಿಷ್ಠರು, ಅಂಥ ದಯಾಶಾಲಿ ಜನವಂದ್ಯನಾದ ಗೋವಿಂದ ನನ್ನನ್ನು ರಕ್ಷಿಸು ಎಂದು ಭಕ್ತಿಭಾವದಿಂದ ಮೊರೆಯಿಡುತ್ತಾ ವೈಕುಂಠ ಲೋಕವನ್ನು ಸೇರಪೊಂದರು. ಆ ಹರಿಯು ಆ ಮೊರೆಯನ್ನಾಲಿಸಿ ರಕ್ಷಿಸುವೆನೆಂದು ವಟುವಾಗಿ ಸ್ವೇಚ್ಛೆಯಿಂದ ಬಂದರು. ವೃಕನ ಮುಂದೆ ಬಂದು ನಿಂದರು. ಅವನನ್ನು ನಿಲ್ಲಿಸಿ ಹೀಗೆಂದರು.
ಏ ಶಾಕುನೇಯ, ಶಕುನಿಯ ಮಗನೇ, ಏನು ಓಡುತ್ತಿರುವೆ, ಎಷ್ಟು ಆಯಾಸ ಪಡುತ್ತಿರುವೆ? ಸ್ವಲ್ಪ ನಿಲ್ಲು ಮಗು, ಶರೀರವನ್ನು ಕಷ್ಟಪಡಿಸಬೇಡ, ಅದು ಸರ್ವಕಾಮಗಳಿಗೆ ನೆಲೆಯಾಗಿದೆ. ಸಮರ್ಥನಾದ ನಿನಗೆ ಯಾರೂ ಎದುರಿಲ್ಲ. ನಿನ್ನ ಮನಸ್ಸಿನ ಸಂಕಲ್ಪವನ್ನು ನನ್ನ ಮುಂದೆ ಬಿಚ್ಚಿ ಹೇಳು. ಇಷ್ಟವಿಲ್ಲದಿದ್ದರೆ ಹೇಳಬೇಡ. ಎಲ್ಲ ಪುರುಷರು ಸ್ವಾರ್ಥಕಲುಷರೇ ನಿಜ. ಇಂತು ಅಮೃತರಸಪೂರ್ಣವಾದ ಭಗವಂತನ ವಚನವನ್ನಾಲಿಸಿ ಶ್ರಮೆ ನೀಗಿದಂತಾಗಿ ವೃಕನು ನಡೆದ ಕಥೆಯನ್ನೆಲ್ಲ ವೃತ್ತಾಂತವನ್ನೆಲ್ಲ ಆ ವಟುರೂಪಿಯಾದ ನಾರಾಯಣನಿಗೆ ಹೇಳಿದನು. ಆಗ ವಟುರೂಪಿಯಾದ ನಾರಾಯಣ ದೇವರು ಹೀಗೆಂದರು: ರುದ್ರವಚನದಲ್ಲಿ ನಮಗಂತೂ ವಿಶ್ವಾಸವಿಲ್ಲಪ್ಪ. ಅವನು ದಕ್ಷಶಾಪದಿಂದ ಪ್ರೇತ ಪಿಶಾಚನಾಥನಾಗಿರುವನು. ಅವನ ಕೈಯಲ್ಲಿ ರೋಷ ಕ್ರೋಧಗಳು ತುಂಬಿ ತುಳುಕುತ್ತಿವೆ. ಆ ಕ್ರೋಧನಾಥನ ನುಡಿಯನ್ನು ಸತ್ಯವೆಂದು ಬಂದು ನೀನು ಬಂದಿರುವೆಯಲ್ಲ, ನೀನು ಮೂಡನೇ ಸರಿ. ದಾನವನಾಥ, ಕೇಳಿಲ್ಲಿ, ತಲೆ ಕೈಗೆರಡು ತಲೆ ಕೈಗಳು ಎರಡನ್ನು ನಿನ್ನಲ್ಲಿವೇ ಇವೆ. ಎರಡು ಕೈ ಕೈಗಳು ತಲೆ ಎರಡು ನಿನ್ನಲ್ಲಿಯೇ ಇವೆ. ಇಡು ಕೈಯನ್ನು ನಿನ್ನ ತಲೆಯ ಮೇಲೆ. ಆಗ ಶಂಭುವಚನವು ಸ ಅಸತ್ಯವೆಂದು ಕಂಡುಬಂದರೆ ತತ್ಕ್ಷಣವೇ ಆ ಸತ್ಯದೂರನನ್ನು ಕೊಂದು ಬಿಡು. ಮತ್ತೆ ಇನ್ನೊಂದು ಸಲ ಹೀಗಾಗಬಾರದು ನೋಡು, ಹೀಗೆ ಯಾರಿಗೂ ಮೋಸವಾಗಬಾರದು ಎಂದು ಮನೋಹರವಾದ ಅಸುರ ಮೋಹನಾರ್ಥವಾದ ವಚನವನ್ನು ಮಾಯಾಮಣಕವಾದಂತಹ ಮಾತಿಗೆ ಮನಸೋತು ತಲೆಕೆಟ್ಟು ವರದ ವಿಷಯವನ್ನೇ ಮರೆತ ಆ ವೃಕನು, ಆ ಪಾಪಿಯು ತನ್ನ ಕೈಯನ್ನೆತ್ತಿ ತನ್ನ ತಲೆಯ ಮೇಲಿಟ್ಟುಕೊಂಡನು. ತತ್ಕ್ಷಣವೇ ತಲೆ ಒಡೆದು ವೃಕನು ವಜ್ರದ ಆಘಾತದಿಂಬಂತೆ ಕೆಳಗೆ ಬಿದ್ದು ಸುಟ್ಟು ಭಸ್ಮೀಭೂತವಾದನು. ಭಿಯಾ ದಾನವ ತಮೀಶನಾಂ ಧಿಯೋ ಯೋ ಸಾವಪೀಪಲತ್ ಶ್ರಿಯಾಯೋಸೌ ಪೃಥೋ ದೇವ ಶ್ರಯ್ಯಾಸ್ಯ ಚರಣಂಬುಧ. ಹೆದರಿ ಓಡುವ ರುದ್ರನನ್ನು ಕೇವಲ ಬುದ್ಧಿಶಕ್ತಿಯಿಂದ ಕಾಪಾಡಿದ ಲಕುಮಿಯಿಂದ ಕೂಡಿದ ಹರಿಪಾದವನ್ನು ಸರ್ವತಾ ಬಿಡಬೇಡ ಮನವೇ ಎಂಬ ಈ ವೃತ್ತಾಂತದಿಂದ ರುದ್ರಾದಿ ದೇವತೆಗಳನ್ನು ರಕ್ಷಣೆ ಮಾಡ್ತಾನೆ, ಎಲ್ಲರನ್ನೂ ರಕ್ಷಣೆ ಮಾಡ್ತಾನೆ, ಸರ್ವ ಜೀವ ಜಾತಗಳಿಗೆ ರಕ್ಷಕನಾಗಿದ್ದಾನೆ ನಾರಾಯಣ ಅಂತ ಹೇಳ್ತಾ ಶ್ರೀ ವಾದಿರಾಜ ಗುರುಸಾರ್ವಭೌಮರು ಈ ವಾಕ್ಯವನ್ನ ಹೇಳಿದ್ದಾರೆ. ಭವಸಾಗರಕ್ಕೆ ಹರಿಪಾದವನ್ನೇ ದೋಣಿನ್ನಾಗಿಸಿಕೋ, ತತ್ಪದಂಚ ತರೀಕುರು ಎಂದು ಹೇಳುತ್ತಾ ಶ್ರೀಕೃಷ್ಣಾರ್ಪಣಮಸ್ತು.